ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಮೇನಕಾ ಲೈಫ್ ವ್ಲಾಗ್ಸ್ಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತು ಏನ್ ರೆಸಿಪಿ ಮಾಡಿ ತೋರಿಸ್ತಾ ಇದೀವಿ ಗೊತ್ತಾ? ಸಿಹಿ ಕುಂಬಳಕಾಯಿನಲ್ಲಿ ಸ್ವೀಟ್ ಮಾಡ್ತಾ ಇದೀವಿ. ನೀವು ಮಾಡ್ತೀರಾ ಮನೇಲಿ? ಎಸ್ ಮ್ಯಾಮ್, ನಾವು ಸ್ವೀಟ್ ಮಾಡ್ಕೊಂಡು ತಿಂತೀವಿ ಅಂತಿದ್ದೀರಾ? ಎಸ್. ಇನ್ನು ಕೆಲವರು ಕೆಲವರು ನಮಗೆ ಬರಲ್ಲ ಹೇಗೆ ಅಂತಿದ್ದೀರಾ? ಬರೋರು ನೋಡ್ಕೊಳ್ಳಿ, ನೀವ್ ಹೇಗ್ ಮಾಡ್ತೀರಾ ಅಂತ ನೋಡ್ಕೊಳ್ಳಿ. ಬರ್ಲೇ ಇಲ್ದವರು ನೋಡ್ಕೊಂಡು ಕಲ್ತ್ಕೊಂಡು ನೀವು ಮಾಡ್ಕೊಂಡು ತಿನ್ಕೊಳ್ಳಿ, ಓಕೆನಾ? ಬನ್ನಿ, ಅದಕ್ಕೆ ಏನೇನ್ ಬೇಕು ಅಂತ ತೋರಿಸ್ತೀನಿ. ಓಕೆ ಓಕೆ ಕುಂಬಳಕಾಯಿ ಸ್ವೀಟ್ ಮಾಡಕ್ಕೆ ಏನೇನಪ್ಪ ಬೇಕು ಅಂತಂದ್ರೆ ಸಿಹಿ ಕುಂಬಳಕಾಯಿ ಬೇಕು, ಅದು ತಿರುಳು ಮಾತ್ರ ಬೇಕು. ಅದು ಹೇಗೆ ಹೆಚ್ಕೋಬೇಕು ಅದೆಲ್ಲ ಆಮೇಲೆ ತೋರಿಸ್ತೀವಿ. ಆಮೇಲೆ ತೆಂಗಿನಕಾಯಿ, ಬೆಲ್ಲ, ಏಲಕ್ಕಿ ಮತ್ತೆ ನೀರು, ಇಷ್ಟೇ ಪದಾರ್ಥ ಇಟ್ಕೊಂಡು ನಾವು ಸ್ವೀಟ್ನ ಮಾಡ್ಬೋದು. ಹೇಗೆ ಮಾಡೋದು ಅಂತ ತೋರ್ಸಲ್ವಾ? ಜೊತೆಗೆ ಕಡಲೆ ಬೀಜ ಹಾಕಬೇಕು. ಕಡಲೆ ಬೀಜ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಹಾಗಾಗಿ ಕಡಲೆ ಬೀಜ ಒಂದು. ಸ್ವೀಟ್ ಮಾಡೋಕ್ಕೆ ಯಾರು ಬಂದಿದ್ದಾರೆ ಗೊತ್ತಾ? ಉಮಾ ಬಂದಿದ್ದಾರೆ. ಹಾಯ್ ಉಮಾ, ನಮಸ್ಕಾರ.
ಹಾಯ್ ಮ್ಯಾಮ್, ನಮಸ್ತೆ.
ಹೇಗಿದ್ಯಾ?
ಚೆನ್ನಾಗಿದ್ದೀನಿ ಮ್ಯಾಮ್.
ದಿನ ನೋಡ್ತಾ ಇರ್ತೀವಿ ಮೇಡಮ್, ಸೂಪರ್ ಆಗಿದೀವಿ ಅಂತೀರಾ? ಓಕೆ, ನಮ್ಮಮ್ಮ ಇವತ್ತು ಸ್ವೀಟ್ ಮಾಡಿ ತೋರಿಸ್ತಾ ಇದ್ದಾರೆ. ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾರೆ. ಫಸ್ಟ್ ಹೆಚ್ಚೋದು ಹೇಗೆ ಹೆಚ್ಚಬೇಕು ಅಂತ ಹೇಳ್ಕೊಡಪ್ಪ.
ಇದೆಯಲ್ಲ, ಇದು ಮೇಲ್ಗಡೆ ತಿರುಳು ಬರುತ್ತಲ್ಲ, ಇದನ್ನ ತೆಗ್ ಹಿಂಗೆ ಬರೀ ತಿರುಳು ಮಾತ್ರ ಹಿಂಗೆ ತೆಕ್ಕೊಬೇಕು.
ಹ್ಮ್ ಬರೀ ತಿರುಳು ಮಾತ್ರ ತಕ್ಕೋಬೇಕು.
ಹಾಂ
ಕುಂಬಳಕಾಯಿ ಎಲ್ಲ ನೀಟಾಗಿ ಹೆಚ್ಕೋಬೇಕು. ಆಮೇಲೆ ಸಿಪ್ಪೆ ಎಲ್ಲ ಹಾಕಂಗಿಲ್ಲ, ತಿರುಳು ಮಾತ್ರ ತಕ್ಕೋ ಮೇಲ್ಗಡೆದು. ಓಕೆ, ಮೇಲ್ಗಡೆ ಎಲ್ಲ ತಿರುಳನ್ನ ತಕೊಳ್ಳಿ, ಓಕೆನಾ? ಓಕೆ, ಹೆಚ್ಚೋದೆಲ್ಲ ಆಮೇಲೆ ಹೆಚ್ಕೊಂತಾರಲ್ವ, ಇವಾಗ ಗೊತ್ತಾಯ್ತಲ್ವೇನ್ರಪ್ಪ? ಈ ಕುಂಬಳಕಾಯಿ ಇರುತ್ತಲ್ವ, ಅದನ್ನೆಲ್ಲ ದಪ್ಪ ತಿ ಸಿಪ್ಪೆ ಏನಾರ ಇತ್ತು ಅಂದರೆ ಅದನ್ನು ತಕ್ಕೊಂಡು ಇಟ್ಕೊಳ್ಳಿ. ಈ ರೀತಿ ಎಲ್ಲ ಮೇಲ್ಗಡೆದೆಲ್ಲ ತಿರುಳನ್ನ ತಕೊಂಡು ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಓಕೆ, ಇವಾಗ ಸಣ್ಣದಾಗಿ ಕಟ್ ಮಾಡ್ಕೊಂತೀಯ ತಿರುಳಲ್ಲಿ.
ಹಾಂ ತೋರಿಸಿ
ಈ ಕಡೆ ಬೇಯ್ತಾ ಇರಲಿ ಅಲ್ವಾ? ಓಕೆ, ಫಸ್ಟ್ ಒನ್ ಸ್ಟವ್ ಹಚ್ಕೋಬೇಕು.
ನೀರು ಕಾಯಕ್ಕೆ ಇಟ್ಬಿಟ್ಟು ಸ್ಟವ್ ಹಚ್ಚಿ ಸ್ಟವ್ ಹಚ್ಚಿ ನೀರು ಕಾಯಕ್ಕಿಟ್ಟು ಇದು ಕುಂಬಳಕಾಯಿನ ಬೇಯಕ್ಕೆ ಹಾಕಬೇಕು.
ಓಕೆ ಓಕೆ ಓಕೆ, ಹಾಂ, ಈ ಥರ ಸಣ್ಣಗೆ ಹೆಚ್ಚಿಟ್ಕೊಳ್ಳಿ.
ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀವಲ್ಲ ನೋಡಿ,
ಕೆಲವರು ಹಾಗೆ ಉಂಡುಂಡೆ ಹಾಕ್ಕೊಂಡು, ಓಕೆ ಓಕೆ, ಕೆಲವರು ಉಂಡೆ ಹಾಕ್ತಾರೆ.
ಇದನ್ನ ತೊಳೆದ್ಬಿಟ್ಟು ಬೇಯಕ್ಕೆ ಹಾಕಬೇಕು.
ತೊಳೆದಿದ್ದು ಬೇ ಸಣ್ಣ ಕೆಚ್ಚಿದ್ರೆ ಬೇಗ ಇದಾಗತ್ತೆ. ಮೇಲ್ಗಡೆ ತಿರುಳು ತೆಗೆದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಮೇಲ್ಗಡೆ ತಿರುಳು ಹಾಕ್ತಾ ಇದೀವಿ. ಒಬ್ಬೊಬ್ಬರು ಒಂದೊಂದು ಕಡೆ ಒಂದೊಂದು ಥರ ಮಾಡ್ತಾರೆ, ನಾವು ಮಾಡೋದು ಈ ರೀತಿ ಇರುತ್ತೆ. ಓಕೆ, ಒಂದು ಕಡೆ ಬೇಯಕ್ಕಿಟ್ಟಿದ್ಯಾ? ಚೆನ್ನಾಗಿ ಸ್ಮಾ ಇದಾಗಿದೆಯಲ್ಲ, ಬೇಯ್ಕೊಳ್ಳಿ. ತುಂಬ ನೀರು ಹಾಕ್ಬೇಡಿ, ಮೀಡಿಯಮ್ ಹಾಕಿ. ನೆಕ್ಸ್ಟ್ ಕಡಲೆ ಬೀಜ.
ಈ ಕಡೆ ಸ್ಟವ್ ಹಚ್ಕೊಂಡು
ಹ್ಞೂ, ಇದಕ್ಕೆ ಗಸಗಸೆನೂ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಗಸಗಸೆನೂ ಹಾಕ್ಕೊಳ್ಳಿ. ಇಲ್ಲಿ ತಂದಿಲ್ಲ ಅನ್ನೋ ಕಾರಣಕ್ಕೆ ಗಸಗಸೆ ಹಾಕ್ತಾ ಇಲ್ಲ. ನೀವು ಗಸಗಸೆ ಕಡಲೆ ಬೀಜ ಎರಡು ಸಬ್ ಸಪ್ರೇಟಾಗಿ ಹುರ್ಕೊಂಡು ಪೌಡ್ರ್ ಮಾಡ್ಕೊಳ್ಳಿ, ಓಕೆನಾ?
ಇಲ್ಲಿ ಹ್ಞೂ ಕೆಂಪಗಾಗೋವರೆಗೂ ಹುರ್ಕೋಬೇಕು, ಚೆನ್ನಾಗಿರುತ್ತೆ. ಕಡಲೆ ಬೀಜ ಚೆನ್ನಾಗಿ ಹುರ್ಕೊತಾ ಇರ್ಬೇಕಲ್ಲ, ಅದು ಹೆಂಗೆ ಸೌಂಡ್ ಬರಬೇಕು? ಚಿಕ್ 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 ಚಿಟಪಟ ಚಿಟಪಟ ಅಂತ ಸೌಂಡ್ ಬರಬೇಕು. ಓಕೆ, ಆ ಸೌಂಡ್ ಬಂದಿದ್ರೆ ಆಗಿದೆ ಅಂತ ಅರ್ಥ. ಓಕೆ, ಇವಾಗ ಬಂದಿದೆ. ಓಕೆ, ಇವಾಗ ಹುರ್ಕೊ ಅದನ್ನ ಪೌಡ್ರ್ ಮಾಡ್ಕೊತೀವಿ. ಓಕೆ, ಒಂದೊಂದು ಕಡ್ಡಿ ತಗೊಂಡು ಮೆತ್ತಗೆ ಬಿದ್ದಿದೆ. ನೀರು ಡ್ರೈ ಆಗಬೇಕು, ಜಾಸ್ತಿ ನೀರು ಹಾಕ್ಬೇಡಿ ಆಯ್ತಾ. ಈ ಕಡೆ ಸೈಡಲ್ಲಿ ಬೆಲ್ಲ ಕರ ಈ ಕಡೆನಾ ಅವ್ರನ್ನ ಆಚೆ ಕಳ್ಸೊಂಚೂರು ಹಾಕೋಣ. ಡೈರೆಕ್ಟಾಗಿ ಹಾಕಿದ್ರೆ ಕಲ್ ಕಲ್ಲಿರುತ್ತಲ್ವಾ, ಹಾಗಾಗಿ ಪುಟ್ಟ ಸೋಸೋನೆ. ಓಕೆ, ಬೆಲ್ಲದ ಪಾಕ ಎಲ್ಲ ಕರಗಿಸಿ ಸೋಸ್ಕೊಂಡು ಸೋಸಿಟ್ಟು ಈಗ ಅದಕ್ಕೆ ಹಾಕೋದು.
ಬೆಲ್ಲ ಕರಗಿಸಿ ಸೋಸಿದ್ದೀವಿ.
ಇದ್ರ ಜೊತೆಗೆ
ಇದ್ರ ಜೊತೆಗೆ ಕಾಯಿ ತುರಿ ಹಾಕ್ಬೇಕು.
ಕಾಯಿ ತುರಿ, ಕಾಯಿ ಬಿದ್ದಷ್ಟು ಚೆನ್ನಾಗಿರುತ್ತೆ, ಹಾಕಿ ಪರವಾಗಿಲ್ಲ. ಕಾಯಿ ನಿಮ್ಗೆ ಎಷ್ಟು ಬೇಕು, ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಹಾಕ್ಕೊಳ್ಳಿ. ಚೆನ್ನಾಗಿ ಕುದೀಲಿ ಅದು, ಕುದ್ಬಿಟ್ಟು ಸ್ವಲ್ಪ ಗಟ್ಟಿ ಬರುತ್ತೆ. ಅದು ಬೆಲ್ಲದ ಪಾಕ ಹಾಕಿರ್ತೀವಲ್ವ, ಗಟ್ಟಿ ಬರುತ್ತೆ. ಆಮೇಲೆ ಲಾಸ್ಟಲ್ಲಿ ಏಲಕ್ಕಿ ಹಾಕೋಣಲ್ಲ. ಓಕೆ, ಚೆನ್ನಾಗಿ ಕುದೀಲಿ ಅಲ್ಲ ಅದು.
ಬೀಜ ಪೌಡ್ರ್ ಹಾಕ್ಬಿಟ್ಟು ಏಲಕ್ಕಿ ಪೌಡ್ರ್ ಹಾಕಿದ್ರೆ ಆಯಿತು.
ಫಿನಿಶ್ ಆಯಿತು. ಇಲ್ಲಿಗೆ ಸ್ಮೆಲ್ ಬರ್ತಾ ಇದೆ, ಆಹಾ ಸೂಪರ್.
ಈ ಕಡಲೆ ಬೀಜ ಪೌಡ್ರು.
ಕಡಲೆ ಬೀಜದ ಹಾಕ್ಕೊಳ್ಳಿ. ಕಡಲೆ ಬೀಜ ಮನೆಯಲ್ಲಿ ನೀಟಾಗಿ ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ತರಿ ತರಲಿ, ತುಂಬ ತರಿ ತರಿ ಬೇಡ. ಇದು ಮಿಕ್ಸಿ ಇಲ್ದಿದ್ದಕ್ಕೋಸ್ಕರ ಈ ಥರ ಆಗಿರೋದು. ನೀವು ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಏಲಕ್ಕಿ ಕಾಯಿ ಹಾಕ್ಕೊಂಡ್ರೆ ಫಿನಿಶ್ ಆಯಿತು. ಗಸಗಸೆನೂ ಹಾಕಿ ಚೆನ್ನಾಗಿರುತ್ತೆ.
ಇದು ತಿಂದಿಲ್ಲ, ಸ್ಮೆಲ್ ಚೆನ್ನಾಗಿದೆ.
ಏಲಕ್ಕಿ ಎಲ್ಲ ಏಲಕ್ಕಿ ಸ್ಮೆಲ್ಲೇ ಸ್ಮೆಲ್ಲು ನೋಡಿ, ಅದು ಹೆಂಗೆ ನೀರು ನೀರಿಗೆಲ್ಲ ಈ ಕುದ್ದು ಕುದ್ದು ಇದಾಗ್ತಾ ಇದೆ.
ಮ್ಯಾಮ್, ಹೇಗಿದೆ ಟೇಸ್ಟ್ ಅಂತ ಟೇಸ್ಟ್ ಮಾಡಿ ಹೇಳಿ.
ಸೂಪರ್ ಆಗಿದೆ ಟೇಸ್ಟ್ ಎಲ್ಲ ನೋಡಕ್ ಸೂಪರ್ ಆಗಿದೆ, ಡೆಕೋರೇಷನ್ ಎಲ್ಲ ಚೆನ್ನಾಗಿದೆ.
ಹಾಂ ಹಾಂ
ಬರೀ ಹಿಂಗೆ ತಿನ್ನೋಣವಾ ಇಲ್ಲ ರೊಟ್ಟಿ ಗಿಟ್ಟಿ ಕೊಡ್ತೀಯಾ?
ರೊಟ್ಟಿ ಕೊಡ್ತೀನಿ.
ರೊಟ್ಟಿನೂ ಕೊಡ್ತೀನಿ ಮ್ಯಾಮ್.
ನೋಡಲ್ಲಿ ಸುಜಾತ ರೊಟ್ಟಿ ಮಾಡಿದೆ, ರೊಟ್ಟಿ ಕೊಡ್ತೀನಿ ಅಂತಾರೆ.
ಓ, ನಂದು ರೊಟ್ಟಿ ಕೊಡೋದು ಬೇಡವಾ?
ಹ್ಮ್, ಸಖತ್ತಾಗಿದೆ ಸೀರಿಯಸ್.
ಸೂಪರ್ ಸೂಪರ್.
ನೋಡಲ್ಲಿ ನಿಜ ಸೂಪರ್ ಆಗಿದೆ. ಕಡಲೆ ಬೀಜ ಕಡಲೆ ಬೀಜ ಕಂದ ಬಾಯಿ ಬಾಯಿಗೆ ಸಿಗ್ತಿರೋದಕ್ಕೆ ಸೂಪರ್ ಆಗಿದೆ.
ರೊಟ್ಟಿದು ಟೇಸ್ಟ್ ಮಾಡಿ ಮ್ಯಾಮ್.
ನಾವು ಮನೇಲಿ ಮಾಡ್ಬೇಕಾದ್ರೆ ಕಡಲೆ ಬೀಜ ಹಾಕ್ತಾ ಇರಲಿಲ್ಲ. ನಮ್ಮ ಹುಡುಗಿ ಇವಾಗ ಹೊಸ ರುಚಿ ಮಾಡಿದೆ. ಗಸಗಸೆ ಹಾಕ್ಬೇಕಿತ್ತಂತೆ, ಗಸಗಸೆ ಕಡಲೆ ಬೀಜ ಪುಡಿ ಮಾಡ್ಕೊಂಡು ಹಾಕ್ಕೊಳ್ರಿ, ತುಂಬ ಟೇಸ್ಟ್ ಇದೆ. Super super, very good.
ಅದ್ಭುತ ಅದ್ಭುತ.
ಬಾ ಬಾ ಬಾ, ನೆಕ್ಸ್ಟ್ ನಿಂದಿದೆ. ಸೂಪರ್ ಕಂದ, ನೀನು ಟೇಸ್ಟ್ ನೋಡು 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 ನೋಡು, ತುಂಬ ಚೆನ್ನಾಗಿದೆ. ಸ್ವೀಟ್ ಮಾತ್ರ ಈ ಥರ ಮಾಡಿ. ಕೆಲವರು ಇದು ಕಡಲೆ ಬೀಜ ಹಾಕಲ್ಲ, ಕಡಲೆ ಬೀಜ ಹಾಕ್ಬಿಟ್ಟು ಮಾಡಿ, ತುಂಬಾ ಚೆನ್ನಾಗಿದೆ. ಗಸಗಸೆ ಹಾಕ್ತಿರೋ ಇಲ್ಲೋ ಗೊತ್ತಿಲ್ಲ, ಕಡಲೆ ಬೀಜ ಹುರಿದ್ಬಿಟ್ಟು ಪೌಡ್ರ್ ಮಾಡಿ ಹಾಕಿ, ಟೇಸ್ಟ್ ಮಾತ್ರ ಆಸಮ್, ಸೂಪರಾಗಿದೆ. ಸರಿ ಕಣ್ರೋ,
ರೊಟ್ಟಿ ಚಪಾತಿ ಎಲ್ಲ ತಿನ್ಬೋದು.
<laughs> ರೊಟ್ಟಿ ಚಪಾತಿ ಎಲ್ಲ ತಿನ್ಬೋದು, ಹಾಗೆ ಕೂಡ ತಿನ್ಬೋದು, ಚೆನ್ನಾಗಿದೆ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.